ವೀಕ್ಷಕರ ನಮಸ್ಕಾರ ನಾನು ಮಂಜುನಾಥ ತೋಟಗೇರ್ ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಸಮೀಪದಲ್ಲಿರ್ತಕ್ಕಂಥ ಬಳಗೇರಿ ಗ್ರಾಮದ ಆ ಬಳಗೇರಿ ಗ್ರಾಮದ ಕೇರಿಯಲ್ಲಿ ಇವತ್ತು ಹನ್ಮಪ್ಪ ಮತ್ತು ಶ್ರೀಮತಿ ಹನುಮ ಅವರು ಮನೆಗೆ ಬಂದಿದ್ದೀವಿ ಅವರ ಚಿಂತಾಜನಕ ಕತೆ ಕೇಳಿದ್ರೆ ನಿಜಕ್ಕೂ ಎಂಥ ಕಲ್ಲು ಮನಸ್ಥಿ ಕಲ್ಲು ಹೃದಯ ಉಳತಕ್ಕಂಥವ್ರಿಗೂ ಸಹ ಖಂಡಿತ ದುಃಖ ಆಗಿ ಕಣ್ಣಲ್ಲಿ ನೀರು ಬರೋದು ಸಹಜ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಸೊ ಪದಗಳಲ್ಲಿ ನಿಮ್ಗೆ ಹೇಳಕ್ಕೆ ನನಗೆ ಇಷ್ಟ ಇಲ್ಲ ಲೆಟ್ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಅವ್ವ ಹನ್ಮವ್ವ ಸರ್ ಹನ್ಮವ್ವ ಸರ್ ನಿಮ್ಮ ತವರು ಮನೆ ಯಾವ್ದು ಅವ ತವ್ರು ದೇವ್ರು ನಿಮ್ಮ ಯಜ್ಮಾನ್ರು ಹನುಮಪ್ಪ ಅದ್ರು ಆ ಅವನು ದೊಡ್ಡ ಮಗ ಅಲ್ಲ ಸರ್ ಎರಡನೇ ಮಗ ಮೂರನೇ ಮಗಳು ಇಲ್ಲಿಂದ ಕೆಲಸ ಮಾಡ್ತೀರವ್ವ ನೀವು ಗಂಡ ಹೆಂಡ್ತಿ

ಯಾಕಂದ್ರೆ ಇವ್ರನ್ನ ಎತ್ತೋದು ಒಂದಕ್ಕೆ ಹೋಗೋದು ಎರಡಕ್ಕೆ ಹೋಗೋದು ಬರೀ ಇದಾಗ ಕೆಲಸ ಊಟ ಮಾಡಿಸೋದು ನೀರು ಕುಡಿಸೋದು ಬರೀ ಇದಾಗ ಚಾಕ್ರಿ ಇವ್ರದ್ದು ಆಮೇಲೆ ವಾಕಿಂಗ್ ಮಾಡಿಸೋದು ಆಮೇಲೆ ಇವ್ರಿಗೆ ಸ್ನಾನ ಮಾಡಿಸೋದು ಬರೀ ಇದಾರ ಸರ್ ನಮ್ಗೆ ಮಕ್ಕಳು ಫಸ್ಟ್ ಹುಟ್ಟಿದ ಹೆಂಗ್ ಫಸ್ಟ್ ಇದೀಗ ಆರು ವರ್ಷ ಚೆನ್ನಾಗಿದ್ದಾರೆ ಐದು ವರ್ಷ ಯಾರಕ್ಕೆ ಬೇಡ್ರೆ ಚೆನ್ನಾಗಿದ್ದಾರೆ ಅವರು ಚೆನ್ನಾಗಿದ್ರು ನಡ್ಬಾರ್ಕ್ ಆರು ವರ್ಷದಿಂದ ಐದು ಯಾರಾಗ ಬಿದ್ದಿದ್ರು ಸರ್ ಈಗ ಜಾಗಿದ್ರು ಸರ್ ಪೋಲಿಯೋ ಲಸಿಕೆ ಹಾಕ್ಸಿದ್ರೆ ಎಲ್ಲ ಸರ್ ಮೂರ್ ಸಮಸ್ಯೆ ಏನಾಯ್ತು ಮಗಳ ಹೆಸರು

ಸರ ಇಲ್ಲ ನೀವ್ ಮಕ್ಳಾದ್ಮೇಲೆ ಕೋಳಿ ಹಾಕ್ಸಿದ್ರಿ ಹಾಕಿದ್ರ ಮೂರ್ ವರ್ಷ ಹಾಕ್ಸೀವ್ರಿ ಕೋಳಿ ಮತ್ತೆ ಏನ್ ಸಮಸ್ಯೆ ಆಯ್ತು ಎಲ್ಲರೂ ಡಾಕ್ಟರ್ ತೋರ್ಸಿರ ತೋರ್ಸಿದ ಸರ ಇದಕ್ಕ ಬಾಗಲಕೋಟೆ ತಿರುಪತಿ ಆಮೇಲೆ ಜಿಲ್ಲಾ ಆಸ್ಪತ್ರೆಗೆ ಪಾಪಾ ಹೋಗಿನ್ರಿ ಆಮೇಲೆ ಬಾಗಲ್ಕೋಟ ಹೋಗಿನಿ ತಿರುಪತಿ ಹೋಗಿನ್ರಿ ಎಲ್ಲಾ ಆದ್ರೂ ಫ್ರೀ ಸರ ಏನ್ ಆಗಿರೋ ಆಗಿಲ್ಲ ಏನಾದ್ರ ಸರ್ ಆಗಿಲ್ಲ ನೋಡ್ರಿ ಮತ್ತೆ ಇಲ್ಲಿ ಇತ್ತ ನೀವು ಎಲ್ಲಿಯಾರ ದೊಡ್ಡ ದೊಡ್ಡ ಡಾಬರ್ ಇದ್ರ ನೋಡ್ರಿ ಸ್ನಾಯ ಮಾಡ್ರಿ ಉಂಟ ಇಷ್ಟಂಗಾರ ನಮ್ಗೆ ಎಲ್ಲಾ ಮಿಕ್ಕಳು ಸರ್ ಸರ ಈ ಮಕ್ಳ ಸಲುವಾಗಿ ಸಾಲಾ ಮಾಡಿ ಮಾಡೋರಿ ಎಲ್ಲಾ உருளா எந்திரி சார் நோட் மக்கள் மக்கள் அணிவோ இன்னும் நானே எத்திரி ஆக சார் இவ்வளோ எத்திரி அவ் கட்டின இவ்வளேன் சார்

ಇಲ್ಲಿಯವ್ರಿಗೆ ಅದು ಯಾವ ಬಂದ್ರಿ ಇಲ್ಲ ಈಗ ಸರ್ಕಾರದಿಂದ ಯಾರಾದ್ರೂ ರಾಜಕಾರಣಿಗಳಿಗೆ ಭೇಟಿಯಾಗಿ ಇವ್ರಿಗೆ ಚಿಕಿತ್ಸೆ ಕೊಡ್ಸೋ ಪ್ರಯತ್ನ ಮಾಡಿದ್ರೆ ಹಂಗೆ ಯಾರು ಮಾಡಿದ್ರು ಸರ್ ಇಲ್ಲಿ ಯಾರು ಯಾರು ಯಾರ್ಯಾರು ಮಾಡಿದ್ರು ಸರ್ ನಮ್ಗೆ ಯಾರು ರಾಜಕಾರಣಿಯವ್ರ್ ಬಂದಿಲ್ಲ ಮನಿಗೆ ಇದು ಮನಿ ಜನತಾ ಮನಿ ಜನತಾ ಮನಿ ಸರ್ ಇದು இவ்வளோ இல்லே நேர ஆய் சார் ஆறோ ஒன்னு நோடார்த்து மணி மத்தி சார் ஒல இல்ல மணி இல்ல இது ஒன்பட்டு மணி ஜெக புட்டு மத்தேன் சார் இது மே ஜீவன சார் அல்ல சாலே இல்லை சால மாதிரி மக்கள் ஜீவ்ன இல்லைவரிக் இல்லை கடிக திரு சாக்கிற இல்லை முக்கித் இன்ன கை உட்காந்த இஷ்ட ಇವ್ರು ಪಗಾರ ಬರ್ಬೇಕು ಇವ್ರು ದುಡಿಮೆಂಟು ನಡೆಸ್ತಾರೆ ಹದಿನೆಂಟು ವರ್ಷದ ಮಗ ಹದಿನಾರು ವರ್ಷದ ಎರಡನೇ ಮಗ ಹದಿನೈದು ಹದಿನಾರು ವರ್ಷಕ್ಕೆ ಇಡ್ತಿರುವ ಮಗಳು ಈ ಮೂರ್ ಜನ ಮಕ್ಕಳು ಕಟ್ಕೊಂಡು ಏನು ಕೆಲಸ ಇಲ್ಲ ಒಂದು ಸಣ್ಣ ಜನತಾ ಮನೆಯಲ್ಲಿ ಗಂಡ ಆ ಒಂದು ಕತೆ ಇದೆ ಅಲ್ಲ ನಿಜಕ್ಕೂ ಇದು ಎಂಥ ಶತ್ರುಗೂ ಬರಬಾರ್ದು ಅಂತ ಒಂದು ಸಂಕಟದ ನೋವು ಇದು ಮಕ್ಕಳ ವಿಚಾರ ಒಂದು ಕಡೆ ಆದ್ರೆ ತಂದೆ ತಾಯಿಗಳು ಮಕ್ಕಳು ಏನೋ ಆಗ್ಬಿಟ್ಟು ಅಪ್ಪ ಏನೋ ಒಂದು ಕಡೆ ಜೀವನ ಒಂದ್ ದಡ ಸೇರುತ್ತೆ ಅಂತಕ್ಕಂತ ಒಂದು ಒಳ್ಳೆ ಸಿಚುವೇಶನ್ ಸಂದರ್ಭದಲ್ಲಿ ಮೂರು ಮಕ್ಕಳಿಗೆ ಏನು ಒಂದು ಪೋಲಿಯೋ ಸಮಸ್ಯೆ ಆಯಿತು ಸೊ ಅವಾಗಿಂದ ಹೋಗದೇ ಇರೋ ದೇವ್ರುಗಳಿಲ್ಲ ದೇವಸ್ಥಾನಗಳಿಲ್ಲ ಆಸ್ಪತ್ರೆಗಳಿಲ್ಲ ಅಂತ ತಂದೆ ಹೇಳ್ಕೊಂತ ಇದಾರೆ ಅಣ್ಣಪ್ಪ ಅವರು ಮುಂಚೆ ನೋಡಿ ಈ ಈ ಮನೆ ಕಾಣ್ತಾ ಇದೆ ಇಲ್ಲಿ ನೋಡಿ ಬಾಗಿಲು ಆ ಕಡೆ ಏನ್ ಕಾಣ್ತಾ ಇದೆ ವೀಕ್ಷಕರೇ ಬಾಗಿಲಿನಿಂದ ಜಸ್ಟ್ ಎಂಟ್ರು ಒನ್ಸ್ ಒಂದು ಪಾದ ಇಟ್ಕೊಂಡ್ ಒಳಗೆ ಬಂದ್ರೆ ಇಲ್ಲಿ ನೋಡಿ ಈ ಕಡೆ ಮೂರನೇ ಪಾದಕ್ಕೆ ಅಡಿಗೆ ಮನೆ ಅಷ್ಟೇ ಇರೋದು ಇವ್ರ ಮನೆ ಜಸ್ಟ್ ಎರಡರಿಂದ ಮೂರು ನಾವು ಹೆಜ್ಜೆ ಇಟ್ಕೊಂಡು ಜಸ್ಟ್ ಎಂಟರ್ ಆದ್ರೆ ಇದು ಎರಡು ರೂಮ್ ಇರ್ತಕ್ಕಂತ ಜನತಾ ಅಲ್ಲ ಈ ಇದು ಹಾಲು ಎಲ್ಲಿ ಮಲಗ್ತೀರಾ ಎಲ್ಲ ಮೂರ್ ಮಕ್ಕಳು ಗಂಡ ಇಂಟಿ

ಮತ್ತೇನಮ್ಮ ಮತ್ತೇನು ಮತ್ತೇನಿಲ್ಲ ಸರ್ ಅದಕ್ಕೆ ಇಡ್ಸಿನ ತರ ಬಂದ್ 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 ಈ ತರ ವೀಕ್ ಆಯ್ತು ಬಂದಿದೆ ಸರ್ ಅದಕ್ಕೆ ಮುಂಚೆ ಅಷ್ಟೇ ಜ್ಞಾನಮ್ಮ ದವಕನಿಗೆ ಏನಾದ್ರೂ ತೋರಿಸಿದ್ರು ತೋರಿಸಿ ಮಂದಿರ ಸರ್ ಒಬ್ಬಳ ಏನು ಹೆಸರು ಮಾತಾಡ್ತೀಯಪ್ಪ ಈಗ ಅದು ಆ ತರ ಆಗಿ ಆಗಿ ಮಾತಾಡೋಕ್ ಸತ್ತಿ ಉಸಿರು ಬರ್ದಂಗ ಮಾತಾಡ್ತಾನಿಲ್ಲ ಮಾತಾಡಲ್ರಿ ಯೋಯಪ್ಪ ಅಂತ ಎಲ್ಲ ಮಾತಾಡ್ತೀನಿ ಒಪ್ಪ ಮಾತಾಡಕ್ಕೆ ಅಕೆ ಹೆಸರು ನೀನ್ ಹೆಸರೇನಮ್ಮ ಯಾವ್ದು ಅಕೌಂಟ್ನ ಅಲ್ಲಾ ಹೇಳ ನೀನ್ ಹೆಸ್ರೇನು ಹೇಳವಾ ನಿನ್ ಹೆಸ್ರೇನು ನಿನ್ನ ಚಾಕ್ಲೇಟ್ ಕೊಡ್ತೀನಿ ಇನ್ ತೊಗೊಂಬನ್ ತಿನ್ನಾಕಿಸಿ ಕೊಡ್ತೀನಿ ಹೆಣ್ಣಿನ ಹೆಸರು ಹೇಳುವ ಹೇಳ ಏನೋ ಅರಿಯದ ಮುಗ್ದ ನಗು ಇದೆ ಅಲ್ಲ ಒಂದು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಎಷ್ಟೋ ಕೋಟ್ಯಾಂತರ ಜನ ನಮ್ಮ ಭಾರತ ದೇಶದ ನಮ್ಮ ಕರ್ನಾಟಕ ರಾಜ್ಯವನ್ನು ಆಯ್ಕೆ ಮಾಡ್ಕೊಳ್ಳೋಣ ನಮ್ಮ ಕೊಪ್ಪಳ ಜಿಲ್ಲೆ ನೆನ್ಪಿಟ್ಕೊಡ್ರಿ ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಬಳಗೇರಿ ಗ್ರಾಮ ಬಹಳ ಅಂದ್ರೆ ಕೊಪ್ಪಳದಿಂದ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ಅಷ್ಟೇ ಇರೋದಿದು ಬಳಗೇರಿಯ ಒಂದು ಕೇರಿಯಲ್ಲಿ ಹನುಮಪ್ಪ ಮತ್ತು ಹನುಮೋಹನ್ ಅವರ ಕುಟುಂಬ ನಿಮಗ್ ತೋರಿಸ್ತಾ ಇದ್ದೀವಿ ರಾಜ್ಯದ ಕೋಟ್ಯಾಂತರ ಜನರಲ್ಲಿ ಹತ್ತು ಸಾವಿರ ಜನ ಈ ವಿಡಿಯೋ ನೋಡ್ತಾ ಇದ್ರೆ ಅನ್ಕೊಂತೀನಿ ನೋಡ್ತೀರಿ ಡೆಫಿನೆಟ್ಲಿ ನೋಡ್ಲೇಬೇಕು ಹತ್ತು ಸಾವಿರ ಜನದಲ್ಲಿ ಸಾವಿರ ಜನ ಒಬ್ಬೊಬ್ಬೊಬ್ಬೊಬ್ರು ಎಷ್ಟಾಗುತ್ತೋ ಅಷ್ಟು ಇವರ ಮೊಬೈಲ್ ನಂಬರ್ನ ನಾನು ಕೆಳಗಡೆ ಮೆನ್ಷನ್ ಮಾಡಿದೆ ಅವ್ರದ್ದೇನು ಅಕೌಂಟ್ ಇದ್ದೇನಾ ಇತ್ತೆ ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ ದಯವಿಟ್ಟು ತಂದೆ ಮಕ್ಕಳು ಮಕ್ಕಳಾಗಿರೋರು ಆಗದೇ ಇರೋರು ಅಥವಾ ಬೇರೆಯವರ ಮಕ್ಕಳ ಜೀವನ ಬೆಳಗಿಸ್ಬೇಕಂತ ಯಾರೆಲ್ಲ ಒಂದು ಪ್ರಯತ್ನ ಮಾಡ್ತಾ ಇದ್ರಲ್ಲ ಅವರೆಲ್ಲ ನನ್ನ ನನ್ನ ಅನ್ನ ನಾನು ಕೋಟ್ಯಾಂತ್ರ ನಮಸ್ಕಾರ ಮಾಡಿ ಕೇಳ್ತಾ ಇದ್ದೀನಿ ಇವರು ಎಷ್ಟಾಗುತ್ತೋ ಅಷ್ಟು ಇವೆಲ್ಲ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ ಇವರೆಲ್ಲ ನಾ ಹೇಳ್ತೀನಿ ಅನ್ಮವ ಯಾಕೆ ಅಳ್ತೇವ ಹೇಳಕ್ ಹೋಗ್ಬೇಡ ಅಳ್ಬೇಡ ತಾಯಿ ನೀನ್ ಯಾಕೆ ಇರ್ಲಿ ಈ ಸಮಸ್ಯೆ ಯಾರಿಗೆಲ್ಲ ಹೇಳು ಮರತ್ತು ಬರಲ್ಲ ಸಮಸ್ಯೆ ಮನುಷ್ಯರಿಗೆ ಮಂಗ ಬರ್ತದೆ ನಿನ್ನ ಹೆಸರೇನು ನಿನ್ನ ಹೆಸರೇನು ಹೇಳ ಹೆಸರು ನಿಂದು ಮಾತಾಡ್ತಾನ ಏನ್ ಹೆಸರಪ್ಪ ನನಗೆ ಯಾಕೆ ಇವ್ವಾ ಹೆಂಗ ಅನ್ಮವ ಹೆಚ್ಚಿಗೆ ನಮ್ಗೆ ಹೇಳಕ್ ಬದ ಇಲ್ವ ನಮ್ಗೆ ಕೂಲಿ ಅಳಬೇಡ ಅನ್ಮವ್ ಕರೆ ಅನ್ಮವ ಹವ್ವಾ ನಮ್ಮವ್ವ ಅಳಬೇಡ ಈ ಮೂರು ಜನ ಮುತ್ತುಗಳಿವು ಮುತ್ತು ರತ್ನಗಳಿವು ಈ ಮುತ್ತು ರತ್ನಗಳು ಕಟ್ಕೊಂಡು ಇಷ್ಟೊಂದು ಮಾಡ್ತಿದ್ರಲ್ಲ ನೀವು ಇಷ್ಟು ಸೇವೆ ಮಾಡಕತ್ತೀರಲ್ಲ ಇದು ನೀನು ಮಹಾ ತಾಯಿ ನೀನ್ ಸಾಧ್ವಿಯಮ್ಮನ ಯಾಕಂದ್ರೆ ಮಕ್ಕಳನ್ನ ಹಡದು ಬೆಳೆಸಿ ಶಿಕ್ಷಣ ಕೊಡಿಸಿ ಏನೆಲ್ಲಾ ಮಾಡಿ ಸಾಧನೆ ಮಾಡಿ ಮಕ್ಕಳನ್ನ ಕಳ್ಸಿರ್ತಾರೆ ಕೊನೆಗೆ ಒಂದೊಂದ್ಸರಿ ಮಕ್ಕಳು ತಂದೆ ತಾಯಿಗಳನ್ನ ಕೈ ಬಿಡೋದೆಲ್ಲ ನೋಡಿದ್ರಿ ನೀನ್ ಕೇಳಿದ್ರಿ ಆದ್ರೆ ಹಡದ ತಂದೆ ತಾಯಿ ಮಕ್ಕಳನ್ನ ಹದಿನಾರು ಹದಿನೇಳು ಹದಿನೆಂಟು ವರ್ಷಗಳ ಕಾಲ ಮಗು ತರಾನೇ ಬೆಳೆಸ್ತಾ ಇದ್ರಿ ಅವರು ಮಗು ತರಾನೆ ಅವರು ಆ ನಿಮ್ ಒಂದಲ್ಲ ಒಂದು ದಿನ ಒಳ್ಳೇದಾಗತ್ತಾಗಿ ಒಳ್ಳೇದಾಗುತ್ತೆ ಆ ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ ಕೋಟ್ಯಾನ್ ಕೋಟಿ ನಮಸ್ಕಾರ ಮಾಡಿ ನಾನು ನನ್ನ ಪ್ರಯತ್ನ ನಾನು ಕೂಡ ಮಾಡ್ತಾ ಇದ್ದೀನಿ ಜೊತೆ ನೀವು ಸಹ ಸಾಧ್ಯವಾದಷ್ಟು ಈ ವಿಡಿಯೋ ಶೇರ್ ಮಾಡ್ರಿ ಯಾವ್ಯಾವುದೋ ಮಾಡ್ತಕ್ಕಂಥದ್ದಲ್ಲ ಇದರಲ್ಲಿ ನಿಮ್ಮ ಮಾನವೀಯತೆಯನ್ನು ನೀವು ತೋರಿಸ್ತೀರಿ ಅಂತ ಅನ್ಕೊಂಡಿದೀನಿ ತೋರಿಸ್ತಾ ಇದ್ರೆ ನಿಮ್ಮ ಮಾನವೀಯತೆ ಇಲ್ಲ ಅಂತ ನಾನು ನೇರವಾಗಿ ಹೇಳ್ತೀನಿ ಯಾಕಂದ್ರೆ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ ಬಟ್ ಇದೆ ಅದನ್ನ ನೀವು ಪ್ರೂವ್ ಮಾಡ್ತೀರಿ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಬಳಗೇರಿ ಕೇರಿಯಲ್ಲಿ ಹನುಮತ್ ಹನುಮ ಮತ್ತು ಹನುಮಪ್ಪನವರ ಈ ಕುಟುಂಬದ ಮೂರು ಮುತ್ತು ರತ್ನಗಳ ಜವಾಬ್ದಾರಿ ನಿಮ್ಮದು ಮತ್ತು ಈ ರಾಜ್ಯದ ರಾಜಕಾರಣಿಗಳದ್ದು ಹೇಳಕ್ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಈ ಸರ್ಕಾರ ಮಾನವೀಯತೆ ಅನ್ನೋದಿದ್ರೆ ನೇರವಾಗಿ ಇವರ ಮನೆಗೆ ಆಗಮಿಸಿ ನೀವೇ ಸಹಾಯ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದೀನಿ ಇದ್ರ ಮೇಲೆ ನಾನು ಹೇಳಲ್ಲ